ಪ್ರಣಾಮಗಳು ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ನಾನು ದರ್ಶನ್ ಕೆ ಮಿರುಪನಹಳ್ಳಿ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಂದು ಆದೇಶವನ್ನು ಹೊರಹಾಕಿತ್ತು. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ತನಿಖೆಯನ್ನು ಎದುರಿಸಬೇಕು ಎಂದು ತಿಳಿಸಲಾಗಿತ್ತು. ಅದರ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ಪೊಲೀಸರು ದೂರನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸಬೇಕು. ಈ ತನಿಖಾ ವರದಿಯನ್ನ ಮೂರು ತಿಂಗಳ ಒಳಗೆ ಕೋರ್ಟ್ಗೆ ಸಲ್ಲಿಸಬೇಕೆಂದು ಸಹ ಆದೇಶವನ್ನು ಹೊರಡಿಸಲಾಗಿತ್ತು. ಆದೇಶ ಹೊರಡಿಸಿ ಎರಡು ದಿನ ಆದರೂ ಸಹ ಲೋಕಾಯುಕ್ತ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿರಲಿಲ್ಲ ಸಿಎಂ ಸಿದ್ದರಾಮಯ್ಯನವರ ಮೇಲೆ. ಅದೇ ರೀತಿಯಾಗಿ ಎಫ್ I R ಅನ್ನ ದೂರನ್ನು ಸಹ ದಾಖಲು ಮಾಡಿಕೊಂಡಿರಲಿಲ್ಲ. ಆದರೆ ಇದು ರಾಜ್ಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಈಗ ಲೋಕಾಯುಕ್ತ ಪೊಲೀಸರು ಅಂದ್ರೆ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಆಗಿರುವಂತಹ ಉದೇಶ್ ಅವರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ. ಅದು ಸಹ ಬರೋಬ್ಬರಿ ಹದಿನಾರು ಸೆಕ್ಷನ್ಗಳ ಅಡಿಯಲ್ಲಿ ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈ ಎಫ್ I R ಅಲ್ಲಿ ಯಾರೆಲ್ಲ ಆರೋಪಿಗಳಾಗಿದ್ದಾರೆ ಅನ್ನೋದನ್ನ ಒಂದೊಂದಾಗೆ ನೋಡ್ತಾ ಹೋಗೋಣ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಎಫ್ I R ದಾಖಲು ಮಾಡಿಕೊಂಡಿರುವುದರಲ್ಲಿ ಎ ಒನ್ ಆರೋಪಿಯಾಗಿ ಸಿಎಂ ಸಿದ್ದರಾಮಯ್ಯನವರನ್ನ ತೋರಿಸಲಾಗಿದೆ. ಅದರ ಜೊತೆಗೆ ಎ ಟು ಆರೋಪಿಯಾಗಿ ಸಿದ್ದರಾಮಯ್ಯನವರ ಧರ್ಮಪತ್ನಿಯಾಗಿರುವಂತಹ ಪಾರ್ವತಮ್ಮನವರನ್ನ ತೋರಿಸಲಾಗಿದೆ. ಮೂಡ ಜಮೀನನ್ನ ಮಾರಾಟ ಮಾಡಿದ್ರಲ್ಲ ದೇವರಾಜ್, ಈ ದೇವರಾಜ್ ಮೇಲೆ ಎ ಫೋರ್ ಆರೋಪಿ ಎಂದು ಎಫ್ I R ಅಲ್ಲಿ ದಾಖಲು ಮಾಡಲಾಗಿದೆ. ಈಗ ಯಾವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ I R ಅನ್ನ ದಾಖಲು ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಒಂದೊಂದಾಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ section one twenty B, criminal ಪಿತೂರಿ ಹಾಗೂ ಒಳಸಂಚನ್ನ ಮಾಡಿದ್ರೆ ಈ ಸೆಕ್ಷನ್ ಅನ್ನ ಹಾಕಲಾಗುತ್ತದೆ. ಈ ಸೆಕ್ಷನ್ ಅನ್ನ ಈಗ ಸಿದ್ದರಾಮಯ್ಯನವರ ಮೇಲೆ ಹಾಕಲಾಗಿದೆ. ಇದರ ಜೊತೆಗೆ ಸೆಕ್ಷನ್ ಒನ್ ಸಿಕ್ಸ್ಟಿ ಸಿಕ್ಸ್, ಈ ಸೆಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ. ಯಾವುದಾದ್ರೂ ಸರ್ಕಾರದ ಆಡಳಿತದಲ್ಲಿರುವಂತಹ ವ್ಯಕ್ತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಈ ಸೆಕ್ಷನ್ ಅನ್ನ ನಮೂದು ಮಾಡಲಾಗುತ್ತದೆ. ಇದನ್ನು ಸಹ ಸಿದ್ದರಾಮಯ್ಯನವರ ಮೇಲೆ ಸೆಕ್ಷನ್ ಒನ್ ಸಿಕ್ಸ್ಟಿ ಸಿಕ್ಸ್ ಅನ್ನುವಂಥದ್ದು ಸರ್ಕಾರಿ ಆಡಳಿತದಲ್ಲಿರುವಂತಹ ವ್ಯಕ್ತಿ ಉಲ್ಲಂಘನೆಯನ್ನ ಮಾಡಿದ್ರೆ, ಕಾನೂನು ಉಲ್ಲಂಘನೆಯನ್ನ ಮಾಡಿದ್ರೆ ಈ ಸೆಕ್ಷನ್ ಅನ್ನ ವಿಧಿಸಲಾಗುತ್ತದೆ. ಇದನ್ನು ಸಹ ನಮೂದು ಮಾಡಲಾಗಿದೆ. ಇದರ ಜೊತೆಗೆ ಫೋರ್ not three ಅಪ್ರಾಮಾಣಿಕ ಆಸ್ತಿಯ ದುರ್ಬಳಕೆ, ಇದರ ಜೊತೆಗೆ ಫೋರ್ not six ಅಪರಾಧಿಕ ನಂಬಿಕೆ ದ್ರೋಹ, ಅಪರಾಧಿಕ ನಂಬಿಕೆ ದ್ರೋಹದ ಅಡಿಯಲ್ಲಿ ಸಹ ಸಿದ್ದರಾಮಯ್ಯನವರ ಮೇಲೆ ಎಫ್ I R ದಾಖಲು ಮಾಡಲಾಗಿದೆ. ಇದರ ಜೊತೆಗೆ ಫೋರ್ ಟ್ವೆಂಟಿ ವಂಚನೆ, ಮೋಸ ಮಾಡುವುದು, ಮೋಸ ಮಾಡಿ ಲಾಭ ಪಡೆಯುವುದು, ಇದರ ಅಡಿಯಲ್ಲಿ ಸಹ ಸಿದ್ದರಾಮಯ್ಯನವರ ಮೇಲೆ ಎಫ್ I R ದಾಖಲಾಗಿದೆ. ಇದರ ಜೊತೆಗೆ ಫೋರ್ ಟ್ವೆಂಟಿ ಸಿಕ್ಸ್ ಕಿಡಿಗೇಡಿತನ, ಇದಕ್ಕೆ ಶಿಕ್ಷೆ ಬಂದು ಮೂರು ತಿಂಗಳು, ಇಲ್ಲಾಂದ್ರೆ ದಂಡವನ್ನ ವಿಧಿಸಲಾಗುತ್ತದೆ. ಸೆಕ್ಷನ್ ಫೋರ್ ಸಿಕ್ಸ್ಟಿ ಫೈವ್, ಯಾರಾದರೂ ಫೋರ್ಜರಿಯನ್ನ ಮಾಡಿದ್ರೆ, ಕಡತಗಳಲ್ಲಿ ಯಾರಾದರೂ ಫೋರ್ಜರಿಯನ್ನ ಮಾಡಿದ್ರೆ ಫೋರ್ ಸಿಕ್ಸ್ಟಿ ಫೈವ್ ಎಂಬುವಂತಹ ಸೆಕ್ಷನ್ ಅನ್ನು ಹಾಕಲಾಗುತ್ತದೆ. ಇದನ್ನು ಸಹ ಸಿದ್ದರಾಮಯ್ಯನವರ ಮೇಲೆ ಹಾಕಲಾಗಿದೆ. ಇದರ ಜೊತೆಗೆ ಫೋರ್ ತರ್ಟಿ ವ್ಯಕ್ತಿಯೊಬ್ಬರನ್ನ ನಿರ್ಬಂಧಿಸುವುದು, ಇದರ ಆಧಾರದ ಮೇಲೆಯೂ ಸಹ ಸಿದ್ದರಾಮಯ್ಯನವರ ಮೇಲೆ ಕೇಸನ್ನ ನಮೂದು ಮಾಡಲಾಗಿದೆ. ಅದರ ಜೊತೆಗೆ ಸೆಕ್ಷನ್ ತ್ರೀ ಫಿಫ್ಟಿ ಒನ್ ಮುಂದುವರೆದು ದಾಳಿ ಮಾಡಲಾಗುತ್ತದೆ ಎಂದು ಭಯ ಹುಟ್ಟಿಸಿದ್ರೆ ಯಾರಿಗಾದ್ರೂ ಅದರ ಅಡಿಯಲ್ಲಿ, ಅಂದ್ರೆ ಸೆಕ್ಷನ್ ತ್ರೀ ಫಿಫ್ಟಿ ಒನ್ ಅಡಿಯಲ್ಲಿ ದೂರನ್ನ ದಾಖಲು ಮಾಡಿಕೊಳ್ಳಲಾಗುತ್ತದೆ. ಇದರ ಜೊತೆಗೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಕಾನೂನು ಅಡಿಯಲ್ಲಿ ಕೆಲವೊಂದು ಸೆಕ್ಷನ್ಗಳು ಬರುತ್ತೆ. ಆ ಸೆಕ್ಷನ್ಗಳ ಅಡಿಯಲ್ಲೂ ಸಹ ದೂರನ್ನ ಸಿದ್ದರಾಮಯ್ಯನವರ ಮೇಲೆ ದಾಖಲು ಮಾಡಲಾಗಿದೆ. ಸೆಕ್ಷನ್ ನೈನ್ ಲಂಚ ಸ್ವೀಕಾರ, ಲಂಚ ನೀಡುವುದಕ್ಕೆ ಪ್ರಭಾವ ಬೀರುವುದು. ಅಂದ್ರೆ ಸೆಕ್ಷನ್ ನೈನ್ ಅನ್ನುವಂಥದ್ದು ಲಂಚ ಸ್ವೀಕಾರ ಹಾಗೂ ಲಂಚ ಪಡೆಯುವುದಕ್ಕೆ ಪ್ರಭಾವ ಬೀರಿದ್ರೆ ಈ ಸೆಕ್ಷನ್ ಅನ್ನ ನಮೂದು ಮಾಡಲಾಗುತ್ತದೆ. ಇದನ್ನು ಸಹ ಸಿದ್ದರಾಮಯ್ಯನವರ ಮೇಲೆ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸೆಕ್ಷನ್ ತರ್ಟೀನ್ ಸರ್ಕಾರಿ ಆಡಳಿತದಲ್ಲಿರುವಂತಹ ವ್ಯಕ್ತಿಯಿಂದ ಅಪರಾಧಿಕ ದುರ್ನಡತೆ ಏನಾದರೂ ಉಂಟಾಗಿದ್ರೆ ಇದರ ಅಡಿಯಲ್ಲಿ ದೂರನ್ನ ದಾಖಲು ಮಾಡಿಕೊಳ್ಳಲಾಗುತ್ತದೆ. ಇದರ ಅಡಿಯಲ್ಲೂ ಸಹ ಸಿದ್ದರಾಮಯ್ಯನವರ ಮೇಲೆ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇದರ ಜೊತೆಗೆ ಸೆಕ್ಷನ್ ಫಿಫ್ಟಿ ತ್ರೀ ಬೇನಾಮಿ ಆಸ್ತಿ ಗಳಿಕೆ ಸಂಬಂಧ, ಬೇನಾಮಿ ಆಸ್ತಿ ಗಳಿಕೆ ಸಂಬಂಧ ಸೆಕ್ಷನ್ ಫಿಫ್ಟಿ ತ್ರೀ ಅಡಿಯಲ್ಲಿ ದೂರನ್ನು ದಾಖಲು ಮಾಡಿಕೊಳ್ಳಲಾಗುತ್ತದೆ. ಸೆಕ್ಷನ್ ಫಿಫ್ಟಿ ಫೋರ್ ಬೇನಾಮಿ ಆಸ್ತಿಯನ್ನು ಗಳಿಸುವುದಕ್ಕೋಸ್ಕರ ಸುಳ್ಳನ್ನೇನಾದರೂ ಹೇಳಿದರೆ ಸೆಕ್ಷನ್ ಫಿಫ್ಟಿ ಫೋರನ್ನು ನಮೂದು ಮಾಡಿಕೊಳ್ಳಲಾಗುತ್ತದೆ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಅಡಿಯಲ್ಲಿ ಕೆಲವೊಂದು ಸೆಕ್ಷನ್ಗಳು ಬರುತ್ತದೆ. ಈ ಸೆಕ್ಷನ್ಗಳನ್ನು ಸಹ ಈ ಎಫ್ I R ಅಲ್ಲಿ ನಮೂದು ಮಾಡಲಾಗಿದೆ. ಇದರಲ್ಲಿ ಸೆಕ್ಷನ್ ತ್ರೀ ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡಿದ್ರೆ ಸೆಕ್ಷನ್ ತ್ರೀ ಅಡಿಯಲ್ಲಿ ದೂರನ್ನು ದಾಖಲು ಮಾಡಲಾಗುತ್ತದೆ. ಸೆಕ್ಷನ್ ಫೋರ್ ಅಕ್ರಮವಾಗಿ ಸರ್ಕಾರಿ ಭೂ ಕಬಳಿಕೆಗೆ ಶಿಕ್ಷೆಗೆ ಸಂಬಂಧಪಟ್ಟಂತೆ ಒಟ್ಟಾಗಿ ಹದಿನಾರು ಸೆಕ್ಷನ್ಗಳ ಅಡಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಮೇಲೆ ದೂರನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಈ ಎಫ್ I R ಅಲ್ಲಿ ನಾಲ್ಕು ಆರೋಪಿಗಳನ್ನು ತೋರಿಸಲಾಗಿದೆ. ಈ ಎಫ್ I R ಅಲ್ಲಿ ಮೊದಲನೇ ಆರೋಪಿ ಸಿ ಎಂ ಸಿದ್ದರಾಮಯ್ಯ, ಎರಡನೇ ಆರೋಪಿ ಸಿ ಎಂ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮ, ಮೂರನೇ ಆರೋಪಿ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ನಾಲ್ಕನೇ ಆರೋಪಿ ಮೂಡ ಜಮೀನನ್ನ ಮಾರಾಟ ಮಾಡಿದ್ರಲ್ಲ ದೇವರಾಜ್, ಇವರು ನಾಲ್ಕನೇ ಆರೋಪಿಯಾಗಿದ್ದಾರೆ. ಇಷ್ಟೆಲ್ಲ ರೀತಿನಲ್ಲಿ ಈಗ ಲೋಕಾಯುಕ್ತ ಪೊಲೀಸರು ಸಿದ್ದರಾಮಯ್ಯನವರ ಮೇಲೆ ಎಫ್ I R ಅನ್ನ ದಾಖಲು ಮಾಡಿಕೊಂಡಿದ್ದಾರೆ. ಇದಾದ ಬಳಿಕ ಎಫ್ I R ಅನ್ನು ದಾಖಲು ಮಾಡಿದ ನಂತರ ತನಿಖಾಧಿಕಾರಿಗಳು ಎಫ್ I ಆರ್ನ ಒಂದು ಪ್ರತಿಯನ್ನ ಕೋರ್ಟ್ಗೆ ಕೊಡಲಾಗುತ್ತದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ನೀಡುವುದರ ಮೂಲಕ ಈ ಎಫ್ I R ಕಾಪಿಯನ್ನು ನೀಡಲಾಗುತ್ತದೆ. ತನಿಖಾ ಅಧಿಕಾರಿಗಳು ಯಾವೆಲ್ಲ ರೀತಿಯಲ್ಲಿ ತನಿಖೆಯನ್ನು ನಡೆಸ್ತಾರೆ ಅನ್ನುವಂತಹ ಅಪ್ಡೇಟ್ಸ್ ಅನ್ನ ಕೊಡ್ತಾನೆ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು vishwaplus TV Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.